ನಮಸ್ಕಾರ ಸ್ನೇಹಿತರೆ, ತಾಯಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಂದು ನೆಗೆಟಿವಿಟಿ ಆತ್ಮ ಎಂಬತಕ್ಕಂಥದ್ದೇನಿದೆ, ಆ ಒಂದು ನೆಗೆಟಿವಿಟಿ ಆತ್ಮ ಮನುಷ್ಯ ದೇಹವನ್ನ ಪ್ರವೇಶಿಸಿದಾಗ, ನೆಗೆಟಿವಿಟಿ ಆತ್ಮ ಏನಿದೆ ಅದು ಮನುಷ್ಯ ದೇಹವನ್ನ ಪ್ರವೇಶಿಸಿದಾಗ ಅಂತಹ ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ಮನುಷ್ಯನಿಗೆ ಯಾವ ರೀತಿಯಾದಂತಹ ಲಕ್ಷಣಗಳು ಕಂಡುಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯನ ದೇಹ ಸಹಜವಾಗಿದ್ದಂತಹ ಸಂದರ್ಭದಲ್ಲಿ ಮನುಷ್ಯ ಏನಾದರೂ ನೆಗೆಟಿವಿಟಿಯ ಅಟ್ಯಾಕ್ ಆದ ನಂತರ ಜಾಗೃತವಾಗಿದ್ರೆ, ನಾನು ಅದರ ಹಿಂದಿನ ತಿಂಗಳು ಹೇಗಿದ್ದೆ, ಹಿಂದಿನ ವರ್ಷ ಹೇಗಿದ್ದೆ, ಈ ಚಿಕ್ಕ ವಯಸ್ಸಲ್ಲಿ ಹೇಗಿದ್ದೆ, ಈ ವರ್ಷದಲ್ಲಿ ಹೇಗಿದ್ದೆ, ಅದನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಇದು ಒಂದು ಲಕ್ಷಣ. ಮೊದಲನೇದಾಗಿ ಯಾವುದು, ಮನುಷ್ಯನಿಗೆ ಮ್ಯಾಕ್ಸಿಮಮ್ ನಾನು ಹೇಗಿದ್ದೆ ಅಂತ ನೆನಪು ಮಾಡ್ಕೊಳ್ಳಿಕ್ಕೂ ಕೂಡ ನೆನಪಾಗೋದಿಲ್ಲ. ಇದು ಒಂದು ಮೊದಲ ಲಕ್ಷಣ. ನೆಗೆಟಿವಿಟಿ ದಾಳಿಯಾದಂಥ ಪಕ್ಷದಲ್ಲಿ ನಾನು ಮೊದಲು ಹೇಗಿದ್ದೆ ಎಂಬತಕ್ಕಂಥ ಸ್ಥಿತಿಗೆ ಅದರ ಅವಲೋಕನವನ್ನು ಮಾಡಿಕೊಳ್ಳಲು ಅಥವಾ ಅವಲೋಕಿಸಲು ಕೂಡ ಗೊತ್ತಾಗೋದಿಲ್ಲ. ಇದು ಮೊದಲ ಲಕ್ಷಣ. ಎರಡನೇ ಲಕ್ಷಣ ಅಂದ್ರೆ, ಯಾವೊಬ್ಬ ಮನುಷ್ಯನಿಗೆ ನೆಗೆಟಿವಿಟಿ ಅಟ್ಯಾಕ್ ಆಗುತ್ತೆ ಅಂತ ಸಂದರ್ಭದಲ್ಲಿ ಅವಸರದ ಜೀವನ ಹೆಚ್ಚಾಗ್ಬಿಡುತ್ತೆ. ಅದು ಆ ಕಾರ್ಯದಲ್ಲಿ ಯಶಸ್ಸೇ ಲಭ್ಯ ಆಗೋದಾದ್ರೂ ಸರಿಯೇ, ಮನುಷ್ಯ ಕೂತ್ಕೊಳ್ಳೋದಿಲ್ಲ, ಸರಿಯಾಗಿ ತಿಂಡಿ ತಿನ್ನೋದಿಲ್ಲ, ಊಟ ಮಾಡೋದಿಲ್ಲ, ನಿದ್ದೆ ಮಾಡೋದಿಲ್ಲ, ಮಾತನಾಡೋದಿಲ್ಲ, ನಾಲ್ಕು ಜನರ ಮಧ್ಯೆ ಕರೆಕ್ಟಾಗಿ ಶಾಂತವಾಗಿ ಕೂರೋದೇ ಇಲ್ಲ. ಕೂರೋದಂದ್ರೆ ಕುಳಿತುಕೊಳ್ತಕ್ಕಂಥದ್ದು. ಸದಾ ಕಾಲ ನಾನೇನೋ ದುಡಿತಾ ಇದ್ದೀನಿ, ನಾನೇನೋ ಓದ್ತಾ ಇದ್ದೀನಿ, ನಾನೇನೋ ಪಡಿತಾ ಇದ್ದೇನೆ, ನಾನೇನೋ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಯಾವ್ಯಾವ ವಿಭಾಗಕ್ಕೆ ಸಂಬಂಧಪಟ್ಟಂತ ಮನುಷ್ಯ ಇರ್ತಾರೆ, ಆ ವಿಭಾಗದಲ್ಲಿ ನಾನು ಯಶಸ್ಸನ್ನು ಪಡಿಬೇಕು, ನನಗೆ ಟೈಮ್ ಇಲ್ಲ, ನಂಗೆ ಕೂರಕ್ಕಾಗೋದಿಲ್ಲ, ನಂಗೆ ಟೈಮ್ ಇಲ್ಲ. ಅದರಲ್ಲಿ ಯಶಸ್ಸು ಕೂಡ ಲಭ್ಯ ಆಗ್ತಾ ಇರುತ್ತೆ. ಸಕಾರಾತ್ಮಕತೆ, ವ್ಯಾಪಾರ ಮಾಡ್ತಾ ಇದ್ರೆ ಹಣ, ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ವೃತ್ತಿ ಮಾಡ್ತಾ ಇದ್ರೆ ಅದರಲ್ಲಿ ಯಶಸ್ಸು ಬರ್ತಾ ಇರುತ್ತೆ. ಇದನ್ನ ಯಾರು ಕೂಡ ಅಷ್ಟು ಅನಲೈಸ್ ಆಗಿ ಮಾಡ್ಲಿಕ್ಕೆ, ಸರಿಯಾದ ರೀತಿಯಾಗಿ ಅನಲೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ನೆಗೆಟಿವಿಟಿ ಕಾರಣದಿಂದಾನೂ ಕೂಡ ಹೀಗಾಗುತ್ತಾ ಅಂತ. ಯಾಕೆಂದ್ರೆ ಅದು ಎಲ್ಲಿವರೆಗೂ ಕೂಡ ಆ ಮನುಷ್ಯನ ಮೇಲೆ ಹಿಡಿತ ಎಂಬತಕ್ಕಂಥದ್ದನ್ನ ಸಾಧಿಸಿರೋದಿಲ್ಲ. ಪ್ರಪ್ರಥಮ ಬಾರಿಗೆ ನೆಗೆಟಿವಿಟಿ ಮನುಷ್ಯನ ಮೇಲೆ ಅಟ್ಯಾಕ್ ಆದಂತಹ ಸಂದರ್ಭದಲ್ಲಿ ಆ ಮನುಷ್ಯನ ಮೇಲಿನ ನಿಯಂತ್ರಣ ಸಾಧಿಸಿರೋದಿಲ್ಲ. ಆ ಕಾರಣಕ್ಕೋಸ್ಕರ ಅಂತ ಸಂದರ್ಭದಲ್ಲಿ ಮನುಷ್ಯ ಪಾಸಿಟಿವ್ ಆಗೇ ಇರ್ತಾರೆ.
ಈಗ ನೀವು ಹೇಳಂಗೆ ಯಾವ್ದು ಆತ್ಮ ಸಮಸ್ಯೆ ಇಲ್ಲ, ಪಾಸಿಟಿವ್ ಆಗಿದ್ರು. ಈಗ ಆತ್ಮ ಸಮಸ್ಯೆ ಇದ್ದಂಥವ್ರಿಗೆ ಮತ್ತೇನಾದ್ರೂ ದೋಷದ ನಿಮಿತ್ತ ಹುಟ್ನಾಗಿಂದ ಬಂದಿತ್ತು, ನಂತರದಲ್ಲಂತ ಸಮಸ್ಯೆಗಳು ಉತ್ಪನ್ನ ಆದ್ರೆ ಅಂತ ನೀವು ಕೇಳ್ಬೋದು. ಹುಟ್ಟಿನಾಗಿಂದ ಬಂದಿದ್ರು ಕೂಡ ಅದರದೇ ಆದಂತ ಒಂದು ಲಕ್ಷಣ ಅಂತ ಇರುತ್ತೆ ಮನುಷ್ಯನ ಜೀವನದಲ್ಲಿ. ಆದ್ರೆ ಅದು ಮೇಲ್ಮುಖವಾಗಿ ಬಂದಂತಹ ನೆಗೆಟಿವಿಟಿ ದಾಳಿಯಾದರೆ ಆ ಸಂದರ್ಭದಲ್ಲಿ ಮಾತ್ರ ವಿಪರೀತ ಲಕ್ಷಣಗಳಿರ್ತ. ಆ ಮನುಷ್ಯ ಸಕಾರಾತ್ಮಕ ಕಾರ್ಯವನ್ನು ಮಾಡೋದಾದ್ರೂ ಕೂಡ ಅವಶ್ಯಕತೆಗೆ ಮೀರಿ ಯಾವೊಬ್ಬ ಮನುಷ್ಯನಲ್ಲಿ ಅವಸರವಿರುತ್ತೆ. ದೇಹದ ಬಗ್ಗೆ ಚಿಂತೆ ಇಲ್ಲ, ಆಹಾರದ ಬಗ್ಗೆ ಚಿಂತೆ ಇಲ್ಲ, ನಿದ್ದೆ ಬಗ್ಗೆ ಚಿಂತೆ ಇಲ್ಲ, ಮನುಷ್ಯರ ಜೊತೆಗೆ ಪ್ರೀತಿ ಪ್ರೇಮದೊಂದಿಗೆ ಒಡನಾಟದೊಂದಿಗೆ ಇರ್ಲಿಕ್ಕೂ ಸಮಯ ಇಲ್ಲ, ಕ್ಷೇಮ ಆಚಾರ ವಿಚಾರವನ್ನು ವಿಚಾರಿಸ್ಲಿಕ್ಕೂ ಕೂಡ ಸಮಯ ಇಲ್ಲ, ಮನೆಗೆ ಅಗತ್ಯ ವಸ್ತುಗಳು ಬೇಕೋ ಬೇರೆ ಇನ್ನೇನಾದ್ರೂ ಬೇಕೋ ಅದನ್ನು ತರ್ಲಿಕ್ಕೂ ಸಮಯ ಇಲ್ಲ, ಅಲ್ಲಿದೆ ದುಡ್ಡಿದೆ ತಗೊಳ್ಳಿ ಮಾಡಿ ಏನೋ. ಒಂಟಿತನದಿಂದಿರಲು ಪ್ರಯತ್ನ. ಇಲ್ಲಿ ಗಮನಿಸಿ, ಹಣ ಬರ್ತಾ ಇರುತ್ತೆ, ಎಲ್ಲ ಆಗ್ತಾ ಇರುತ್ತೆ, ನಾನು ಮೊದ್ಲು ಹೇಳ್ದಾಗ. ಆದ್ರೆ ಮನುಷ್ಯ ಒಂಟಿಯಾಗಿರಲು ಪ್ರಯತ್ನ, ಅವಸರ ಇರುತ್ತಲ್ಲಿ, ಮತ್ತು ಒಂಟಿಯಾಗಿರಲ್ಲ. ಅದು ಯಾವುದೇ ಕಾರಣಕ್ಕಾರವಾಗಿರ್ಬೋದು. ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ಆಗಿರ್ಬೋದು, ಪ್ರೀತಿ ಮಾಡ್ತಾ ಇದ್ದೀನಿ, ನಾನು ಓದ್ತಾ ಇದ್ದೀನಿ ಅಂತ ಆಗಿರ್ಬೋದು, ಅಥವಾ ನಾನು ಯಾವುದೋ ಮೀಟಿಂಗ್ ಮಾಡ್ತಾ ಇದ್ದೀನಿ ಅಂತ, ನಾನು ಯಾವುದೋ ಒಂದು ಕಾರ್ಯ ಮಾಡ್ತಾ ಇದ್ದೀನಿ ಅಂತ, ಏನಾದ್ರೂ ಕೂಡ ಆಗಿರ್ಬೋದು. ನಾನು ಓದ್ತಾ ಇದ್ದೀನಿ, ಕತೆ ಬರಿತಾ ಇದ್ದೀನಿ, ಚಿತ್ರ ಬರಿತಾ ಇದ್ದೀನಿ, ಎಂಥದ ಒಂದಾಗಿರ್ಬೋದು. ಆದ್ರೆ ಆ ವಿಧಾನದಲ್ಲಿ ಕಾರ್ಯವನ್ನು ನಾನು ಮಾಡ್ತಾ ಇದ್ದೀನಿ ಅನ್ನುವುದರಲ್ಲಿ ಒಂಟಿತನ ಇರ್ತಕ್ಕಂಥದ್ದು, ಇದರಲ್ಲಿ ಜೊತೆಗೆ ಅವಸರ. ಇದು ಪ್ರಪ್ರಥಮ ಬಾರಿಗೆ ನೆಗೆಟಿವಿಟಿ ದಾಳಿಯಾಗಿದ್ರೆ ಇರ್ತಕ್ಕಂಥ ಲಕ್ಷಣಗಳು. ಮುಂದಿನ ಲಕ್ಷಣ ಹಾಗಾದ್ರೆ ಹೇಗಿರುತ್ತೆ? ಅದು ಆತ್ಮದ ಅವುಗಳಲ್ಲಿ ಇರ್ತಕ್ಕಂಥ ಕೀಟಾಣುಗಳ ಲಕ್ಷಣದಿಂದ ಈ ಎಲ್ಲ ಅಂಶಗಳಿರುತ್ತೆ. ಒಂದು ಕೆಲವರಿಗೆ ಏಕದಮ್ ಆ ಮನುಷ್ಯನಿಗೆ ಮೈ ಉರಿ ಬರ್ತಕ್ಕಂಥದ್ದು ಆಗಿರ್ಬೋದು, ಅಥವಾ ಮನುಷ್ಯನಿಗೆ ಕಡ್ತ ಬರ್ತಕ್ಕಂಥದ್ದಾಗಿರ್ಬೋದು, ಆ ಮನುಷ್ಯನಿಗೆ ಮುಳ್ಳು ಚುಚ್ಚಿದಂತೆ ಭಾಸವಾಗ್ತಕ್ಕಂಥದ್ದು, ಕೂತ್ಕೊಂಡ್ರು ನಿಂತ್ಕೊಂಡ್ರು ಏನೋ ಒಂದು ರೀತಿಯಾಗಿ ಮುಳ್ಳುಗಳು, ಒಂದಲ್ಲ ಹಲವು ರೀತಿಯಾಗಿ ಮುಳ್ಳುಗಳು ಚುಚ್ಚಿದಂತೆ, ಏನಂತಾರೆ ಒಂದು ಪಾಪಸ್ಕಳ್ಳಿ ಇರ್ತಾವಲ್ಲ ಆ ರೀತಿಯಾಗಿ ಮುಳ್ಳುಗಳು ಚುಚ್ಚಿದಂತೆ ಆಗ್ತಕ್ಕಂತಹ ಭಾವ ಅವ್ರಿಗೆ, ಭಾವ ಅಲ್ಲ ಆ ರೀತಿಯಾಗಿ ಆಗ್ತಾ ಇರುತ್ತೆ ಆ ಮನುಷ್ಯನಿಗೆ. ನಂತರದ ಸಂದರ್ಭದಲ್ಲಿ ವಿಪರೀತವಾಗಿ ಬೆವರ್ತಕ್ಕಂಥದ್ದು ಅಥವಾ ವಿಪರೀತವಾಗಿ ಡಿಸೆಂಟ್ರಿ ಮಾಡ್ತಕ್ಕಂಥದ್ದು. ಏಕೆಂದ್ರೆ ಅದು ಶರೀರದೊಳಗಿನ ಸಕಾರಾತ್ಮಕ ಸೂಕ್ಷ್ಮ ಶರೀರ ನೆಗೆಟಿವಿಟಿಯನ್ನು ಸ್ವೀಕರಿಸೋದಿಲ್ಲ, ಭಯ ಪಟ್ಕೊಳ್ತಕ್ಕಂಥವು ಹೆಚ್ಚಿರ್ತಾರೆ. ಆ ಸಂದರ್ಭದಲ್ಲಿ ಮನುಷ್ಯನಿಗೆ ತಲೆ ತಿರುಗ್ತಕ್ಕಂಥದ್ದು, ಬೆವರು ಬರ್ತಕ್ಕಂಥದ್ದು, ನಾನು ಮೊದಲೇ ಹೇಳ್ದಂಗೆ ಡಿಸೆಂಟ್ರಿ ಮಾಡ್ಕೊಳ್ತಕ್ಕಂಥದ್ದು, ಇಂಥ ಲಕ್ಷಣಗಳು ಕೂಡ ಇರುತ್ತೆ.
ಆತ್ಮದ ಹಾವಳಿಯಾದಂತಹ ಪಕ್ಷದಲ್ಲಿ ಪ್ರಪ್ರಥಮ ಬಾರಿಗೆ ಮನುಷ್ಯನ ಶರೀರದ ಸ್ಥಿತಿಗತಿ ಸೂಕ್ಷ್ಮ, ಮೆತ್ತಗಿರ್ತಕ್ಕಂಥ, ಮೃದುವಾಗಿರ್ತಕ್ಕಂಥದ್ದು ಇರೋದಿಲ್ಲ. ಆ ದೇಹದಲ್ಲಿ ಒರಟುತನ ಪ್ರಾರಂಭ ಆಗತ್ತೆ. ನಂತರದಲ್ಲಿ ತಿಂತಕ್ಕಂಥ ಆಹಾರಗಳಲ್ಲಿ ಪರಿವರ್ತನೆ ಆಗತ್ತೆ. ಆಹಾರಗಳು ಹೇಗೆ? ಆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಆರೋಗ್ಯ ಸ್ಥಿತಿಯನ್ನ ನಷ್ಟಗೊಳಿಸ್ಲಿಕ್ಕೆ ಯಾವ ಆಹಾರ ಸಹಾಯಕವಾಗುತ್ತೋ ಆ ಆಹಾರದತ್ತ ಮನಸ್ಥಿತಿ ಓಡ್ತಕ್ಕಂಥದ್ದು, ಮತ್ತು ಅದನ್ನು ಚೆನ್ನಾಗಿ ತಿಂತಕ್ಕಂಥದ್ದು, ಕುಡಿತಕ್ಕಂಥದ್ದು ಯಾವುದೋ ಮನುಷ್ಯನ ದೇಹಕ್ಕೆ ವಿಪರೀತವಾಗುತ್ತೆ, ಅದೇ ಇಷ್ಟ ಆಗ್ತಕ್ಕಂಥದ್ದು. ಈಗ ಮನುಷ್ಯ ಮೊದಲು ಸಿಹಿ ತಿಂತಾನೆ ಇರೋದಿಲ್ಲ, ಕೊನೆಗೆ ಯಾವುದೋ ಒಂದು ಕಾರಣಕ್ಕೆ ನಾನು ಯಾವುದೋ ಒಂದು ಫಂಕ್ಷನಲ್ಲಿ ತಿಂದ್ಬಿಟ್ಟೆ, ನನಗೆ ಆಗ್ಲಿಂದ ಮೊದಲೇನೆ ತಿಂತಾ ಇರಲ್ಲಪ್ಪ, ನನಗೀಗ ತಿನ್ಬೋದು ಅಂತ. ಅದೇನಾದ್ರು ನಾಳೆ ದಿವಸ ಶುಗರ್ ಸಕ್ಕರೆ ತಿನ್ನೋ ಕಾರಣದಿಂದ ಬರಲ್ಲ ಅಂತ ಸೈಂಟಿಫಿಕ್ ಆಗಿ ಹೇಳ್ತಾರೆ. ಆದಾಗ್ಯೂ ಸಕ್ಕರೆ ಇತ್ಯಾದಿ ಹೆಚ್ಚು ತಿನ್ನೋದ್ರಿಂದನೂ ಕೂಡ ಹಾನಿಕಾರಕ. ಯಾಕೆಂದ್ರೆ ಸಿಹಿ ಹೆಚ್ಚಾದಂಥ ಸಂದರ್ಭದಲ್ಲಿ ಹುಳಗಳು ಹೆಚ್ಚಾಗೋದು ಜಾಸ್ತಿ. ಅದನ್ನ ಸಾಮಾನ್ಯವಾಗಿ ನಾವು ತಗೊಂಡ್ರು ಕೂಡ ದೇಹಕ್ಕೆ ಅದರದೇ ಆದಂತಹ ಕಂಟೆಂಟ್ಸ್ ಅಂತ ಸರಿಯಾದ ರೀತಿಯಾಗಿ ಬೇಕು. ಸಿಹಿ ಹೆಚ್ಚಾದಂಥ ಪಕ್ಷದಲ್ಲಿ ಹುಳ ಹೆಚ್ಚಾಗುತ್ತೆ. ಬೇಕಾದ್ರೆ ನೀವು ಖಾರ ಪುಡಿ ಇಟ್ಟು ನೋಡಿ, ಇನ್ನೊಂದು ಸಿಹಿ ಇಟ್ಟು ನೋಡಿ, ಯಾವ್ದಕ್ಕೆ ಹುಳ ಹತ್ತುತ್ತೆ? ಸಿಹಿಗೆ ಹುಳ ಹತ್ತೋದು ಜಾಸ್ತಿ ಬೇಗ. ಹಾಗೆ ದೇಹ ವಿಪರೀತವಾಗಿ ಸಿಹಿಯನ್ನು ಸ್ವೀಕರಿಸಿದ್ರೆ ಏನಾಗುತ್ತೆ? ಮನುಷ್ಯನಿಗೆ ಕಣ್ಣುಗಳ ಸಮಸ್ಯೆ, ಮೂಳೆಗಳ ಸಮಸ್ಯೆ ಇತ್ಯಾದಿಗಳ ಜೀರ್ಣಾಂಗ ಕ್ರಿಯೆಗಳ ಸಮಸ್ಯೆ, ರಕ್ತಹೀನತೆಯ ಸಮಸ್ಯೆ, ಇಂತಹ ಲಕ್ಷಣಗಳು ಕಂಡು ಬರ್ತವೆ. ಅದು ಬಂದ್ರೆ ಸಾಕಲ್ಲ, ಒಂದಕ್ಕೆ ಜೊತೆಗೆ ಮತ್ತೊಂದು ಫ್ರೀ ಅನ್ನೋ ರೀತಿಯಾಗಿ ಉಚಿತವಾಗಿ ಕಾಯಿಲೆಗಳು ಲಭ್ಯವಾಗುತ್ತೆ. ಹೀಗೆ ಮನುಷ್ಯನಿಗೆ ಆರೋಗ್ಯಪೂರ್ಣವಾದಂಥ ಸ್ಥಿತಿ ಏನಿರುತ್ತೆ ಅದಕ್ಕೆ ವಿರುದ್ಧವಾಗಿರ್ತಕ್ಕಂತಹ ಆಹಾರ ಇತ್ಯಾದಿ ಸೇವನೆಗೆ ಅಭಿರುಚಿಯನ್ನು ಕೊಡ್ತಕ್ಕಂಥದ್ದು. ಆ ವಿಷಯಗಳಲ್ಲಿ, ಆ ಆಹಾರ ಸೇವನೆಯಲ್ಲಿ ತುಂಬ ಆಸಕ್ತಿ ಮನುಷ್ಯನಿಗೆ ಗೊತ್ತಾಗೋದಿಲ್ಲ. ತಿಂತಾನೆ ಇರ್ತಾನೆ, ತಿಂತಾನೆ ಇರ್ತಾನೆ, ಕುಡಿತಾನೆ ಇರ್ತಾನೆ, ಕುಡಿತಾನೆ ಇರ್ತಾನೆ. ಅದು ದಿನದಿಂದ ದಿನಕ್ಕೆ ಆ ಮನುಷ್ಯನಲ್ಲಿ ಡ್ರೈನೆಸ್ ಉಂಟಾಗ್ತಕ್ಕಂಥದ್ದು. ಆ ಮನುಷ್ಯನಿಗೆ ಕಣ್ಣಿನ ಸುತ್ತ ಹೆಚ್ಚು ಈ ಬೆಳ್ಳಗೆ ಆಗ್ತಕ್ಕಂಥದ್ದು, ಅಥವಾ ಚರ್ಮ ಒಣಗ್ತಕ್ಕಂಥದ್ದು, ಕಣ್ಣುಗಳು ವಿಪರೀತವಾಗಿ ಸುಕ್ಕುಗಟ್ಟತಕ್ಕಂಥದ್ದು, ಚರ್ಮ ಸುಕ್ಕುಗಟ್ಟತಕ್ಕಂಥದ್ದು, ಡ್ರೈನೆಸ್ ಉಂಟಕ್ಕಂಥದ್ದು, ಡ್ಯಾಂಡ್ರಫ್ ಮ್ಯಾಕ್ಸಿಮಮ್ ತಲೆಯಲ್ಲಿ ಉತ್ಪನ್ನವಾಗ್ತಕ್ಕಂಥದ್ದು. ಇದೆಲ್ಲ ಏನಾಗುತ್ತೆ ಅಂದ್ರೆ ಒಳಗಡೆಯಿಂದ ಜೀವಾತ್ಮ ಏನಿದೆ ಅದನ್ನು ಶುಷ್ಕಗೊಳಿಸ್ತಾ ಹೋಗ್ತಾರೆ. ದೇಹದಲ್ಲಿ ಇರ್ತಕ್ಕಂತಹ ರಸವತ್ತಾಗಿರ್ತಕ್ಕಂಥ ಸ್ಥಿತಿ. ಅದಕ್ಕೆ ಯೌವನದಲ್ಲಿ ನೀವು ನೋಡಿದ್ರೆ ರೋಗ ರುಜಿನಗಳು ಕಡಿಮೆ. ಯಾಕೆ? ಫಲವತ್ತಾದಂತಹ ದೇಹ ಅದು.
ಅದೇ ಮನುಷ್ಯ ಬತ್ತು ಹೋದ್ರೆ, ಒಣಗಿ ಹೋದ್ರೆ ಅಂತ ಸಂದರ್ಭದಲ್ಲಿ ಫಲವತ್ತತೆ ಇಲ್ಲ ದೇಹದಲ್ಲಿ, ಅದಕ್ಕೆ ರೋಗ ರುಜಿನ ಜಾಸ್ತಿ. ಇದರರ್ಥ ದೇಹಕ್ಕೆ ಯಾವುದೇ ಒಂದು ನೆಗೆಟಿವಿಟಿ ದಾಳಿಯಾದಂತಹ ಸಂದರ್ಭದಲ್ಲಿ ಆ ದೇಹ ಅನಾರೋಗ್ಯ ಸ್ಥಿತಿಗೆ ಹೋಗೋದಕ್ಕೆ ಅಥವಾ ಮಾನಸಿಕ ಹಾನಿಗೆ ಸ್ಥಿತಿಗೆ ಹೋಗೋದಕ್ಕೆ ದೇಹದಲ್ಲಿ ಶುಷ್ಕತೆ ಉಂಟಾಗುತ್ತೆ. ಶುಷ್ಕತೆ ಅಂದ್ರೆ ಚರ್ಮ ಒಣಗ್ತಕ್ಕಂಥದ್ದು. ಅದು ನಿಮ್ಗೆ ಮ್ಯಾಕ್ಸಿಮಮ್ ನೋಡಿದ್ರೆ ತಲೆ ಕೂದಲಲ್ಲಿ ಡ್ಯಾಂಡ್ರಫ್ ಬರುತ್ತೆ, ಅದು ಡ್ರೈನೆಸ್ ಉಂಟಾಗುವ ಕಾರಣ ಬರೋದು. ಚರ್ಮಗಳಲ್ಲಿ ಶುಷ್ಕತೆ ಬರುತ್ತೆ, ಅದರಲ್ಲೂ ಕೂಡ ಬಿಳಿ ಬಿಳಿ ಉತ್ಪನ್ನವಾಗ್ತಕ್ಕಂಥದ್ದು ಡ್ರೈನೆಸ್ ಹೆಚ್ಚಾಗಿ. ಈ ರೀತಿಯಾಗಿ ಆಂತರಿಕ ಶುಷ್ಕತೆ ಉಂಟಾಗೋದು ಆ ಮನುಷ್ಯ ಗೊತ್ತಿಲ್ಲದಂತೆ ನೀರನ್ನೇ ಕಡಿಮೆ, ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದ ನೀರು ಕುಡಿಲೇಬೇಕು. ಆ ನೀರಿನ ಸಾಂದ್ರತೆ ಅಂದ್ರೆ ನೀರಿನ ಪ್ರಮಾಣತೆ ಎಂಬತಕ್ಕಂಥದ್ದೇನಿದೆ ಅದರ ಸೇವನೆಯಲ್ಲಿ ವೈಪರೀತ್ಯವಾಗ್ತಕ್ಕಂಥದ್ದು. ಕುಡಿತಾ ಇದ್ವಿ, ಅದಕ್ಕೆ ಹಂಗಾಗಿದೆ. ಅದು ನಿಮ್ ಕಡಿಮೆ ಕುಡಿತಾ ಇರೋದೇ ಆ ಕಾರಣಕ್ಕೋಸ್ಕರ. ಇಲ್ಲಿದ್ರೆ ಯಾವ ಮನುಷ್ಯ ತನ್ನ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ನೀರನ್ನು ಕುಡಿಯೋದಿಲ್ಲ. ದಾಳಿಯಾದಂಥ ಪಕ್ಷದಲ್ಲಿ ಲಕ್ಷಣಗಳನ್ನು ನಾನು ಹೇಳ್ತಾ ಇರೋದು. ದೇಹಕ್ಕೆ ಯಾವುದು ವಿಪರೀತ ಲಕ್ಷಣವನ್ನ ಕೊಡುತ್ತೆ, ಹಾನಿಕಾರಕ ಲಕ್ಷಣವನ್ನ ಕೊಡುತ್ತೆ, ಆ ರೀತಿಯಾದಂಥ ಮನುಷ್ಯ ಆಚರಣೆಯನ್ನ ಮಾಡ್ತಾ ಹೋಗ್ತಾರೆ. ನಂತರದಲ್ಲಿ ನೆಗೆಟಿವಿಟಿ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಕುಟುಂಬಸ್ಥರೊಂದಿಗೂ ಕೂಡ ಕಲಹ, ಯಾವುದಾದ್ರೂ ಚಿಕ್ಕ ಪುಟ್ಟ ವಿಷಯಗಳಿಗೆ ಮುಂಗೋಪ ಕಲಹ, ನಂತರದಲ್ಲಿ ಹಾನಿಕಾರಕ ಮಾತುಗಳು ಕೂಡ ಆಡದಿದ್ರೂ ಕೂಡ ಬಂದ್ಬಿಡ್ತಾ ಅವ್ರಿಗೆ. ಯಾವಾಗ ಸ್ವಲ್ಪ ಮಟ್ಟಿಗೆ ದೇಹದ ಮೇಲಿನ ನಿಯಂತ್ರಣ ಸಾಧಿಸಿದ ಮೇಲೆ, ಮೊದಲಾಗೋದಿಲ್ಲ ಆ ರೀತಿಯಾಗಿ, ತಕ್ಕ ಮಟ್ಟಿಗೆ ನಿಯಂತ್ರಣ ಸಾಧಿಸಿದ ಮೇಲೆ. ಏಕೆಂದ್ರೆ ಯಾವಾಗ ಮನುಷ್ಯನನ್ನ ಗಮನಿಸಿ, ಕನಿಷ್ಠ ಪಕ್ಷ 1 ತಿಂಗಳು, 2 ತಿಂಗಳು, 3 ತಿಂಗಳು ಒಂಟಿ ಒಂಟಿ ಆ ಮನುಷ್ಯ ಜೀವನ ಮಾಡಿದ್ರೆ ಮುಕ್ತಾಯ. 4ನೇ ತಿಂಗಳಿಗೆ ಆ ಮನುಷ್ಯ ಆ ಮನುಷ್ಯರಲ್ಲ, ಹೆಣ್ಣಾಗ್ಲಿ ಗಂಡಾಗ್ಲಿ ಮಕ್ಕಳು ದೊಡ್ಡವರು ಯಾರಾದ್ರೂ ಅಷ್ಟೇ, ನಿಯಂತ್ರಣ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ನಿಯಂತ್ರಣ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಮಾತುಗಳು ಒಂದೆರಡು ಮೂರು ತಿಂಗಳು ಕಳೆದ್ರೆ ಅದು ದಿಢೀರ್ ಅಟ್ಯಾಕ್ ಅಂತಾನೆ ಇಟ್ಕೊಳ್ಳಿ, ಅಥವಾ ಮೊಟ್ಟ ಮೊದಲ ಆ ರೀತಿಯಾಗಿ ಮಾತು ಮಾರ್ಗದಲ್ಲಿ ಬದಲಾವಣೆ, ನಿರ್ಧಾರಗಳಲ್ಲಿ ಕುಟುಂಬದ ಜೊತೆಗೆ ನಿರ್ಧಾರಗಳಿರೋದಿಲ್ಲ, ಒಂಟಿ ನಿರ್ಧಾರ, ತನಗೇನ್ ಅನ್ಸುತ್ತೆ ಅದೇ ಸರಿ, ನಾನು ಮಾಡ್ತಾ ಇರೋದೇ ಸರಿ, ಓ ಇದು ಕರೆಕ್ಟ್ ಆಗಿದೆ, ಏನ್ ಜಡ್ಜ್ ಮಾಡಿದೆ ನಾನು ತಾನೆ ಎಂತಕ್ಕಂಥ ತನ್ನ ಬಗ್ಗೆ ತನಗೆ ಶಬಾಷ್ಗಿರಿಯನ್ನ ಕೊಟ್ಕೊಳ್ತಕ್ಕಂಥ 100ರಲ್ಲಿ 99% ಜನ ಅದು ಈ ದುಷ್ಟತೆಗೆ ದಾಳಿಗೆ ಒಳಗಾಗಿದ್ರೆ. ಕಾರಣ ಯಾಕೆ? ಆ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ. ನೀವ್ ಯಾವ ನಿರ್ಧಾರ ಮಾಡ್ತೀರಾ ಅದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದ್ ಸಾರಿ, 2 ಸಾರಿ, 3 ಸಾರಿ, ಯಾಕೆಂದ್ರೆ ನಿಮ್ಮ ವಿಶ್ವಾಸವನ್ನ ಗಳಿಸ್ಬೇಕಲ್ವಾ.
ನಿಮ್ಮ ವಿಶ್ವಾಸವನ್ನ ಗಳಿಸಿದ ಮೇಲೆ 100ರಲ್ಲಿ 3 ಸಾರಿ ನಿಮಗೆ ಯಶಸ್ಸು ದೊರೀತು, 97 ಸಾರಿ ಏನಾಯ್ತು, ನೀವು ಫೇಲ್ಯೂರ್ ಆಗ್ಲಿಕ್ಕೆ ದಾರಿ ಮಾಡಿಕೊಟ್ರಿ. 3 ಸಾರಿ ಸೋಲೋದೆಷ್ಟು ಸಾರಿ, 99 ಸಾರಿ ಗೆಲ್ಲೋದು ಯಾವ್ದು ಸಾರಿ? ಅದಕ್ಕೋಸ್ಕರ ಮೊದ ಮೊದಲ ಹಂತದಲ್ಲಿ 3 ಸಾರಿ ಗೆಲ್ತೇವೆ. ಅಂದ್ರೆ ನಿಮ್ಮ ವಿಶ್ವಾಸವನ್ನ ಪಡಿಲಿಕ್ಕೆ, ಯಾಕೆಂದ್ರೆ ನಾನು ಅನ್ಕೊಂಡಿದ್ದನ್ನ ನಾನು ಸಾಧಿಸ್ತೇನೆ, ನಾನು ಏನ್ ಅನ್ಕೋತೀನಿ ಆ ಕಾರ್ಯ ಮಾಡ್ತೀನಿ, ನನಗೆ ಆ ದಕ್ಷತೆ, ನನಗೆ ಶಕ್ತಿ ಇದೆ ಅನ್ನೋ ಮನಸ್ಥಿತಿ ಬಂದ್ಬಿಡುತ್ತೆ ಮನುಷ್ಯನಿಗೆ. ಆದ್ರೆ ಅದು ದಕ್ಷತೆ ಅಲ್ಲ, ಅದು ಕುಟಿಲತೆ. ಬೇರೆ ಯಾವ್ದಾದ್ರು ದಾಳಿಯನ್ನ ಮಾಡಿದ್ರೆ ಇರ್ತಕ್ಕಂಥ ಎಲ್ಲಾ ಶಕ್ತಿಯನ್ನು ವಿನಿಯೋಗಿಸ್ತಾ, ಇರ್ತಕ್ಕಂಥ ಎಲ್ಲಾ ಬುದ್ಧಿವಂತಿಕೆಯನ್ನ ಬಳಸ್ತಾ ಹೇಗೆ ಗೆಲ್ಲಲು ಸಾಧ್ಯ ಅಂತ. ಏನಾದ್ರೂ ಅವುಗಳ ಗುಂಪುಗಳೇನಾದ್ರೂ ಇದ್ವಂತೆ ಅವು ಶ್ರಮವನ್ನು ಪಡೋದಿಲ್ಲ. ಇದಾಗ್ಬೇಕು, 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 ನೋಡು ನಿನ್ ಕಡೆಯಿಂದ ಈಗ ಮಾಡು, ನನ್ನ ಕಡೆಯಿಂದ ಈಗ. ಮನುಷ್ಯ ಹೇಗ್ ಮಾಡ್ತಾರೆ ಅದೇ ರೀತಿಯಾಗಿ ಮನುಷ್ಯ ಕೂತ್ಕೊಂಡು ನಾನು ನಿನ್ಗೆ ಸಹಾಯ ಮಾಡ್ತೇನೆ, ನೀನ್ ನನಗೆ ಸಹಾಯ ಮಾಡು, ತಗೋ, barter system, take and give policy, ಅದಲಿ ಬದಲಿ ವ್ಯವಸ್ಥೆ. ಹಿಂದೆ ಸಾಂಬಾರ್ ಪದಾರ್ಥವನ್ನು ಕೊಡೋರು ಚಿನ್ನವನ್ನು ಬಳ್ಳದಲ್ಲಿ ಅಳಸ್ಕೊಂಡು ಹೋಗೋರು, ಕೊಂಡೊಯ್ದನು ಕೊಂಡೊಯ್ದು ಚಿನ್ನವನ್ನು, ಸಾಂಬಾರ್ ಪದಾರ್ಥ ತಗೊಂಡವರು ತಗೊಂಡ್ರು. ಹಾಗೆ ಬಾರ್ಟರ್ ಸಿಸ್ಟಮ್, ಬದಲಿ ಸಿಸ್ಟಮ್. ಇದೇ ರೀತಿಯಾಗಿ ಆತ್ಮಗಳಲ್ಲೂ ಕೂಡ ಇದೆ, ಮನುಷ್ಯ ವರ್ಗದಲ್ಲೂ ಕೂಡ ಆಚರಣೆಗಳಿದೆ. ಈ ತರ ಆದ್ರೆ ಅವು ಹೆಚ್ಚು ಶ್ರಮ ಪಡೋದಿಲ್ಲ, ಹೆಚ್ಚು ಬುದ್ಧಿಯನ್ನ ಇನ್ವೆಸ್ಟ್ ಮಾಡೋದಿಲ್ಲ, ಖರ್ಚು ಮಾಡೋದಿಲ್ಲ, ಸುಲಭವಾಗಿ ಸಾಧಿಸ್ಕೋತ. ಈ ಲಕ್ಷಣಗಳೇನಾದ್ರೂ ಮನುಷ್ಯನಿಗೆ ಕಂಡು ಬಂದ್ರೆ, ಮೊದ ಮೊದಲೆಲ್ಲ ಚೆನ್ನಾಗಿತ್ತು, ನಾವು ಧ್ಯಾನ ಮಾಡ್ತಾ ಸೂಪರ್ ಇತ್ತು, ಪೂಜೆ ಮಾಡ್ತಾ ಸೂಪರ್ ಇತ್ತು, ಮಂತ್ರ ಹೇಳ್ತೇವೆ ಸೂಪರ್ ಇತ್ತು, ಒಳ್ಳೊಳ್ಳೆ ಒಳ್ಳೊಳ್ಳೆ ಧ್ಯಾನದಲ್ಲಿ ಒಳ್ಳೊಳ್ಳೆ ನಮ್ಗೆ ದೃಶ್ಯಗಳು ಕಂಡು ಬರ್ತಾ ಇತ್ತು. ಕೊನೆಗೆ ಆಗ್ಲಿ ಯಾಕೆ ಒಬ್ಬರೇ ಇದ್ರೆ ಏನಾಗುತ್ತೆ ಎಂತಾಗತ್ತೆ ಅಂತ ನೋಡ್ಲಿಕ್ಕೆ ಅವು ಸುಮ್ಮನೆ ಇರ್ತಾ ಗೊತ್ತಾಗ್ಬಿಡ್ದು, ಓ ಈ ಜೀವಾತ್ಮ ಮುಂದಿನ ಪಯಣಕ್ಕೆ ಸಕಾರಾತ್ಮಕತೆಯನ್ನು ಪಡಿತಾ ಇದೆ, ಇದನ್ನ ಹೇಗಾದ್ರೂ ತಡಿಬೇಕು ಅನ್ನೋ ಕಾರಣಕ್ಕೆ ಒಂದಲ್ಲ ಒಂದು, ಒಂದು ಕೂರ್ಲಿಕ್ಕಾಗೋದಿಲ್ಲ, ಇನ್ನೊಂದು ಧ್ಯಾನ ಮಾಡ್ಲಿಕ್ಕಾಗೋದಿಲ್ಲ, ಇನ್ನೊಂದು ಪೂಜೆ ಮಾಡ್ಲಿಕ್ಕಾಗೋದಿಲ್ಲ, ಇನ್ನೊಂದು ಪ್ರಾರ್ಥನೆ ಮಾಡ್ಲಿಕ್ಕಾಗೋದಿಲ್ಲ, ಇನ್ನೊಂದು ಕಾರ್ಯ ಮಾಡ್ಲಿಕ್ಕೆ. ಹಾಗೆ ಜೀವನದ ಕಾರ್ಯಗಳನ್ನು ಕೂಡ ಅಷ್ಟೇ ಅಡೆತಡೆಗಳನ್ನು ಉಂಟು ಮಾಡ್ತಾರೆ. ಈ ನೆಗೆಟಿವಿಟಿ ಪ್ರಪ್ರಥಮ ಬಾರಿಗೆ ದಾಳಿಯನ್ನು ಮಾಡಿದಂತಹ ಪಕ್ಷದಲ್ಲಿ, ಮನೆಗಳಲ್ಲಿ ಆದಂಥ ಪಕ್ಷದಲ್ಲಿ ಮನೆಗಳಲ್ಲಿ ಅಶುಚಿತ್ವ ಎಂಬತಕ್ಕಂಥದ್ದು ನಿರ್ಮಾಣವಾಗಲು ಪ್ರಾರಂಭ ಆಗುತ್ತೆ. ಅಂದ್ರೆ ಶುದ್ಧತೆ ಇರೋದಿಲ್ಲ ಮನೆಯಲ್ಲಿ. ಹಂತ ಹಂತವಾಗಿ ಹಂತ ಹಂತವಾಗಿ ನಿಮಗೆ ಅರಿವಿಲ್ಲದಂತೆ ನಿಮ್ಮ ಬಟ್ಟೆಗಳಾಗಿರ್ಬೋದು, ವಸ್ತುಗಳಾಗಿರ್ಬಹುದು, ಅವು ಕಳೆಗುಂದತಕ್ಕಂಥದ್ದು, ಕೊಳಕಾಗ್ತಕ್ಕಂಥದ್ದು, ಈ ಬಲೆ ಮನೆಗಳಲ್ಲಿ ಬಲೆಗಳು ಬರ್ತಕ್ಕಂಥದ್ದು, ಹಿಂಗೆ ಒಟ್ಟಾರೆಯಾಗಿ ಒಂದೊಂದಾಗಿ ಒಂದೊಂದಾಗಿ ಆಹಾರಗಳಲ್ಲಿ ಶುದ್ಧತೆ ಇರೋದಿಲ್ಲ, ಹೆಚ್ಚು ದೀರ್ಘಕಾಲ ಯಥಾಪ್ರಕಾರವಾಗಿ ತಾಜಾತನದಿಂದ ಇರೋದಿಲ್ಲ ಆಹಾರ. ಈ ರೀತಿಯಾಗಿ ಪ್ರಪ್ರಥಮವಾಗಿದ್ರೆ ಅವು ದೊಡ್ಡ ಮಟ್ಟದಲ್ಲಿ ಆ ಥರ ಶಕ್ತಿ, ವಾತಾವರಣ, ವಾಯುತತ್ವ ಇದ್ದಂಥ ಪಕ್ಷದಲ್ಲಿ ಬೇಗ ಬೇಗ ಅಂತ ಸಂದರ್ಭಗಳು ನಿರ್ಮಾಣ ಆಗುತ್ತೆ. ಹಾಗೆ ಪ್ರಪ್ರಥಮ ಬಾರಿಗೆ ಮನುಷ್ಯನ ದೇಹದಲ್ಲಿ ಆ ಥರ ಸಮಸ್ಯೆಗಳು ಉಂಟಾದಂಥ ಪಕ್ಷದಲ್ಲಿ ಮನುಷ್ಯನಿಗೆ ವಿಪರೀತವಾದಂತಹ ನಿದ್ದೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ವಿಪರೀತವಾಗಿ ಊಟ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ, ವಿಪರೀತವಾಗಿ ಚಲಿಸ್ತಕ್ಕಂಥದ್ದೇ. ಆ ಮನುಷ್ಯ ಖರ್ಚು ಮಾಡೋದು ಗೊತ್ತಾಗೋದಿಲ್ಲ, ಉಳಿಸೋದು ಗೊತ್ತಾಗೋದಿಲ್ಲ, ಏನ್ ಮಾತನಾಡ್ತೀನಿ ಗೊತ್ತಾಗೋದಿಲ್ಲ. ಒಟ್ಟಾರೆಯಾಗಿ ಯಾವುದು ಕೂಡ ಆರೋಗ್ಯಪೂರ್ಣ ಸ್ಥಿತಿ ಇರೋದಿಲ್ಲ. ಮನುಷ್ಯನನ್ನ ಬೇಕಾದ್ರೆ ನೀವೇ ಆ ಮನುಷ್ಯನಿಗೆ ಸ್ವಯಂ ಗೊತ್ತಾಗ್ಲಿಲ್ಲ ಅಂದ್ರೆ ಬೇಕಾದ್ರೆ ನೀವೇ ಕ್ಯಾಲ್ಕುಲೇಟ್ ಮಾಡಿ, ಆ ಮನುಷ್ಯರು ಮೊದಲು ಹೇಗಿದ್ರು, ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ, ವಿದ್ಯಾಭ್ಯಾಸದ್ದು ಏನೋ ಯಾವುದೋ ಒಂದು ಕಾರ್ಯಾವಳಿಗಳನ್ನ ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡಿ. ಬೇಕಾದ್ರೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಮೊದಲಿದ್ದಂತೆ ಇರೋದೇ ಇಲ್ಲ ಯಾವುದೇ ಕಾರಣಕ್ಕೂ, ಅದು ವೈಪರೀತ್ಯ ಆಗೇ ಆಗಿರುತ್ತೆ. ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ಸೂಕ್ಷ್ಮವಾಗಿ ನೀವು ತಿಳಿತಕ್ಕಂಥದ್ದು ಒಂದು, ಆ ಮನುಷ್ಯ ಸ್ವಯಂ ನೋಡ್ಕೊಳ್ಳಿಕ್ಕೆ ಆ ಯೋಗ್ಯ ಸ್ಥಿತಿನಲ್ಲಿ ಇರೋದಿಲ್ಲ. ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ನೋಡ್ಕೋಬಹುದು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಅನ್ಯರು ನಿಮ್ಮ ಕುಟುಂಬದವರಿಗೆ ನಿಮ್ಗೆ ಅನುಮಾನ ಇದ್ರೆ ನೀವೇ ಕ್ಯಾಲ್ಕುಲೇಟ್ ಮಾಡಿ ನೋಡಿ, ಮೊದಲೇಗಿತ್ತು ಈಗ ಹೇಗಿತ್ತು, ಓ ಏನೋ ಈ ರೀತಿಯಾಗಿ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ವಿಷಯಗಳು ತಿಳಿಯಲಿ. ಪ್ರಪ್ರಥಮವಾಗಿ ಇದ್ದಂಥ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೆ ಅದು ಅಟ್ಯಾಕ್ ಆಗಿರ್ಬೋದು, ದೈವಿಕ ಆಚರಣೆಗಳನ್ನ ಮಾಡುವ ಮೂಲಕ ಅಂಥ ಸಮಸ್ಯೆಗಳನ್ನ ನಿವಾರಣೆಯನ್ನ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರದಂಥ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ನೆಗೆಟಿವಿಟಿ ಧೂಪದ ಪೌಡರ್ ಇದೆ, ಹಣಕಾಸಿನ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಅದೇ ರೀತಿಯಾಗಿ ಆಯಿಲ್ ಇದೆ. ಇನ್ನಿತರ ಅಂಶಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನೋಡಿ. ಫೋನ್ ನಂಬರ್ 63205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.